ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಕೌಟಾಬಿ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಘರ್ಜನೆ ಬೀದರ್ ಸಂಯುಕ್ತಾಶ್ರಯದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಕ್ರಾಂತಿಕಾರಿ ಭಗತ್ ಸಿಂಗರ ಮೂರ್ತಿ ಉದ್ಘಾಟನಾ ಸಮಾರಂಭ ಹಾಗೂ ನಿವೃತ್ತ ವೀರಯೋಧರನ್ನ ಸನ್ಮಾನ ಕಾರ್ಯಕ್ರಮವನ್ನು ಕೌಟಾಬಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಉತ್ತರ ಕರ್ನಾಟಕ ದಿನಪತ್ರಿಕೆ ಹಾಗೂ ಸುದ್ದಿವಾಹಿನಿಯ ಪ್ರಧಾನ ಸಂಪಾದಕರಾದ ಶಿವಶರಣಪ್ಪ ವಾಲಿಯವರು, ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳ ವೈಯಕ್ತಿಕ ಲಾಭಕ್ಕಾಗಿ ಜಾತಿ ಧರ್ಮಗಳ ಹೆಸರಿನಲ್ಲಿ ಬೆಂಕಿ ಹಚ್ಚುತ್ತಿದ್ದಾರೆ. ದೇಶಪ್ರೇಮಿ ಸಂಗೊಳ್ಳಿ ರಾಯಣ್ಣ ಹಾಗೂ ಚೆನ್ನಮ್ಮ ತಾಯಿಯಲ್ಲಿ ಇಲ್ಲದ ಜಾತಿ ನಮಗ್ಯಾಕೆ ಎಂದು ಪ್ರಶ್ನೆ ಮಾಡಿದರು. ಸಂಗೊಳ್ಳಿ ರಾಯಣ್ಣ ಹಾಗೂ ಭಗತ್ ಸಿಂಗ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿ ಭಾರತಾಂಬೆಗಾಗಿ ತಮ್ಮ ಜೀವವನ್ನೇ ಕೊಟ್ಟರು. ಆದರೆ ಇಂದಿನ ಸಮಾಜ ದೇಶ ಪ್ರೇಮವನ್ನ ಮರೆತು ಜಾತಿ ಧರ್ಮಗಳ ಹೆಸರಿನಲ್ಲಿ ಕಿತ್ತಾಡುತ್ತಿರುವುದು ದುರಂತ ಎಂದು ವಿಷಾದವನ್ನ ವ್ಯಕ್ತಪಡಿಸಿದರು. ಕೆಲ ರಾಜಕಾರಣಿಗಳು ಮಾತಿನಲ್ಲಿ ತತ್ವಶಾಸ್ತ್ರಗಳನ್ನ ಹೇಳು ತಮ್ಮ ಖರ್ಚಿಗೆ ಧಕ್ಕೆ ಬಂದಾಗ ಸಮಾಜದಲ್ಲಿ ಒಡಕು ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಆದರೆ ಜನರು ಇದಕ್ಕೆ ತಲೆ ಕೆಡಿಸಿಕೊಳ್ಳದೆ ನಾವೆಲ್ಲರೂ ಅಣ್ಣ ತಮ್ಮರಂತೆ ಬಾಳಬೇಕು ಎಂದು ಅಭಿಮತವನ್ನ ವ್ಯಕ್ತಪಡಿಸಿದರು.
ಬಾಂಗ್ಲಾದೇಶದಾಗ ಕೊಲೆ ಆಗ್ತಾ ಇದೆ, ಹಾಡೆ ಹಗಲು ಕೊಲ್ತಾ ಇದ್ದಾರೆ. ಆದ್ರೆ ಯಾಕಂತ ಹೇಳೋರು ಬಾಯಿ ಬಿಸ್ತಾ ಇಲ್ಲ ರಾಜಕೀಯ ಜನರು. ಕೆಲವರು ಯಾರು ಬಾಯಿ ಬಿಸ್ತಾರ ಅವ್ರ ವಿರೋಧಿಗಳು ಮತ್ತೆ ತಯಾರಾಗ್ತಾರೆ. ಅದು ಖರೆ ಸುಳ್ಳ ನೋಡೋದಿಲ್ಲ, ಅದನ್ನ ವಿರೋಧ ಮಾಡ್ತಾರೆ. ಅಂದ್ರೆ ನಮ್ಮ ದೇಶದಲ್ಲಿ ಪಕ್ಷದ ಹಿತಕ್ಕಾಗಿ, ಕುರ್ಸಿ ಹಿತಕ್ಕಾಗಿ ತಮ್ಮ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಈ ಹುತಾತ್ಮರ ಪ್ಲೇ ದೇಶಕ್ಕಾಗಿ ಹುತಾತ್ಮರು ಯಾರು ಆಗ್ತಾ ಇಲ್ಲ. ಇದನ್ನ ನಾವು ಅರಿತು ಮುಂದೆ ನಾವು ರಾಜಕಾರಣ ಮಾಡಬೇಕು. ರಾಜಕಾರಣ ಯಾರಿಗೂ ಬ್ಯಾಡ ಅಂತ ಹೇಳೋದಿಲ್ಲ. ರಾಜಕಾರಣ ಅಂದ್ರೆ ವಿನಾಕಾರಣ ಜಗಳ ಹಚ್ಚೋದಕ್ಕೆ ರಾಜಕಾರಣ ಅಂಬಲ್ಲ. ಹಳ್ಳ್ಯಾಗ ಮಾತಾಡ್ತಾರೆ, ಏ ಸಾಕು ನಿಂದ ರಾಜಕಾರಣ ಅಂತ, ಅಂದ್ರೆ ಜಗಳ ಹಚ್ಚಬೇಡ ಅಂತ. ಹಳ್ಳ್ಯಾಗ ಸಹಜ ಗಾದೆ ಮಾತಾಡ್ತಾರೆ, ಯಾರ ಕಚಾಡ್ಲತ್ತಂದ್ರೆ ಏ ಇವನ್ ರಾಜಕಾರಣ ಸಾಕಪ್ಪ ಅಂತ. ಅಂದ್ರೆ ಎಷ್ಟು ಕೆಳಮಟ್ಟಕ್ಕೆ ಹೋಗಿದೆ ರಾಜಕಾರಣ ಅಂತ. ಅದಕ್ಕಾಗಿ ಆತ್ಮೀಯರೇ, ತಾವು ಇಂಥ ಒಳ್ಳೆ ಕೆಲಸನ ಮಾಡೀರಿ. ಅಂಥ ಕೆಲಸದಲ್ಲಿ ಕೈಲಾರ್ದೆ ಬರ್ತಕ್ಕಂಥ ಒಬ್ಬ ಪತ್ರಕರ್ತಗೆ ಕರೆದ್ರು, ಏನು ವಯಸ್ಸು ಹೆಚ್ಚಾಗ್ಯದ ಅಂತ ಕರೆದಾರೋ ಏನ್ ಮಾಡ್ಯಾರೋ ಕರೆದಾರೆ. ಆದ್ರೆ ತಮ್ಮೆಲ್ಲರಿಗೆ ನಾನು 93ನೇ ವಯಸ್ಸಿನಲ್ಲಿ ಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ. ಯಾಕಂದ್ರೆ ನೀವು ಬಹಳ ದೊಡ್ಡ ಕೆಲಸ ಮಾಡಿರಿ, ಬಹಳ ದೊಡ್ಡ ಕೆಲಸ ಮಾಡೀರಿ. ಈ ಮಾತು ಎಲ್ಲಕ್ಕೆ ಹೆಚ್ಚಿಗೆ ನನಗೆ ಚುಚ್ಚಿದಂಗೆ ಯಾಕಾಯ್ತಂದ್ರೆ, ನಾನು ಹುಟ್ಟೂರಾದಂಥ ಗೋರ್ಚೋಳಿಯಲ್ಲಿ ಇದೇ ಕಿರಿಕಿರಿಯಾಗಿ 26 ಮಂದಿ ಮೇಲೆ FIR ಆಗ್ಯದ. ನನಗೆ DSP ಅವ್ರು ಹೇಳಿದ್ರು, ವಾಲಿಯವರೇ ನಿಮ್ಮ ಊರಾಗ ಹಿಂಗಾಗ್ಯದ. ನಾಂದ ಸರ್, ನಮ್ಮೂರಾಗ ನಮ್ಮ ಕುರುಬರಷ್ಟು ಒಳ್ಳೆ ಜನ ಎಲ್ಲಿ ಇಲ್ಲ. ನಾವು ದೀಪಾವಳಿ ಪೂಜೆ ಮಾಡ್ಬೇಕಾದ್ರೆ ಮೊಟ್ಟ ಮೊದಲು ಅವ್ರ ಕಡೆಯಿಂದ ಒಂದು 5 ಕಿಲೋ ಆದ್ರೂ ಅನಾಜ್ ತಗೊಂಡು ಲಕ್ಷ್ಮಿ ಅಂತ ನಾವು ಪೂಜೆ ಮಾಡ್ತೀವಿ. ಆದ್ರೆ ಈ ಜಗಳ ಯಾಕಾಗ್ಯದ ಅಂದ್ರೆ ಒಂದಿಬ್ಬರು ಮೂವರು ಲೀಡರ ಒದ್ದಾಳರಿಗೆ ಒಳಗೆ ಹಾಕ್ರಿ ಅಂದ್ರೆ ಅಲ್ಲಿ ಸಂಗೊಳ್ಳಿ ರಾಯಣ್ಣಗೂ ಏನಾಗಲ್ಲ, ಬಸವಣ್ಣಗೂ ಏನಾಗಲ್ಲ ಅಂತ ಹೇಳಿ. ಅಂದ್ರೆ ಈ ಪರಿಸ್ಥಿತಿ ಬದಲಾವಣೆ ಆಗ್ಬೇಕು, ಇದು ಸಂದೇಶ ಹೋಗ್ಬೇಕು. ಮೂರ್ತಿ ಕೂಡ್ಸೋದು ದೊಡ್ಡ ಮಾತಲ್ಲ, ಅದ್ರ ತತ್ವನ ಅಮಲದಲ್ಲಿ ಬರಬೇಕು ಅಂತ ಕಾರ್ಯ ಇಲ್ಲಿನ ತರುಣರು ಹಳ್ಳಿ ಹಳ್ಳಿ ಹೋಗಿ ಈ ಮೂರ್ತಿ ಕೂಡ್ಸಿದಷ್ಟೇ ಮಹತ್ವದ ಕೆಲಸ. ಎಲ್ಲೆಲ್ಲಿಂತ ಕಿರಿಕಿರಿ ಅವ ಆ ಊರಿಗೆ ಹೋಗಿ ಆ ಜನರಿಗೆ ತಿಳಿಸಿ ಹೊಸ ಮೂರ್ತಿಗಳನ್ನ ತಯಾರು ಮಾಡುವಂತ ಕೆಲಸ ಮಾಡಬೇಕು. ಅದಕ್ಕೆ ನಾನು ಈ ವಯಸ್ಸಿನಲ್ಲಿಯೂ ನಾನು ನಿಮಗೆ ಸಾಥಿ ಕೊಡ್ತೀನಿ. ನೀವು ಅನ್ಬೋದು, ನಿಮ್ದು ವಯಸ್ಸಾಗ್ಯದಲ್ರಿ, ನನ್ನ ವಯಸ್ಸು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಯ್ತು, 93 ಅಂತ ಹೇಳಿ ಎಣಿಸಿ ಅವ್ರು ಹೇಳ್ತಾರೆ. ಆದ್ರೆ ನನಗೆ ನಿಜ ಈಗ ವಯಸ್ಸು 7 ವರ್ಷ. ಯಾಕ ನೀವು ಬ್ಯಾಂಕಿನಾಗ ಒಂದು 100 ರೂಪಾಯಿ ಜಮಾ ಇಟ್ರಿ ಅಂತ ಹೇಳಿರಿ, ಮ್ಯಾನೇಜರ್ ಕೇಳ್ರಿ ಎಷ್ಟು 90 ಒಂದು 100 ರೂಪಾಯಿ ಜಮಾ ಇಟ್ಟಾಗ ಮ್ಯಾನೇಜರ್ ಕೇಳ್ತ್ರಿ, ಏನ್ರಿ ನಿಮ್ದು ಡಿಪಾಸಿಟ್ ಎಷ್ಟು ಅಂದ್ರೆ 100 ರೂಪಾಯಿ ಅಂತ ಹೇಳ್ತಾನೆ. ಅದ್ವಾಗಿಂದ ಒಂದು 93 ಡ್ರಾ ಮಾಡಿದ್ಮೇಲೆ ನನ್ನ ಡಿಪಾಸಿಟ್ ಎಷ್ಟು ಅಂದ್ರೆ ಹೇಳ್ರಿ ಅಂತ ಹೇಳ್ತಾನೆ. 100 ಅಂತ ಹೇಳೋದಿಲ್ಲ, ಇತ್ತು ಡಿಪಾಸಿಟ್, ಡ್ರಾ ಆಯ್ತು 93. ಹಂಗೆ ಪರಮೇಶ್ವರ ಒಂದೊತ್ತಿಗೆ ನನ್ನ ಹೆಸರಲ್ಲಿ 100 ಡಿಪಾಸಿಟ್ ಇಟ್ರೆ 93 ಹೋಯ್ತು, ಉಳಿತು 7 7 ವರ್ಷ. ಈ ಕುಂತವರಲ್ಲಿ ನನ್ಕ ಈ ಜಾಗ ಈ ನಿರ್ಮೂಲನೆ ಆಗ್ತಕ್ಕಂಥ ಒಂದು ಮಹತ್ವದ ಸಂದೇಶವನ್ನ ನೀವು ಕೊಟ್ರಿ. ಅವ್ರ ವಯಸ್ಸು ಎಷ್ಟು? ಒಬ್ಬರದ್ದು 23, ಒಬ್ಬರದ್ದು 33. ಆ ವಯಸ್ಸಿನಲ್ಲಿ ಅವರು ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿ, ಅವ್ರ ಸಲುವಾಗಿ ಅಲ್ಲ, ಅವ್ರು ತಮ್ಮ ಸ್ವಂತ ಸಲುವಾಗಿ ಏನೂ ಮಾಡಿಲ್ಲ. ಅವ್ರ ಸ್ವಂತದವರು ಯಾರಿದ್ದಾರ ಅವ್ರ ಮನೆಯವ್ರು ಯಾರೂ ಮಿನಿಸ್ಟರ್ ಆಗಿಲ್ಲ ಇವತ್ತಿಗೆ. ಇವ್ರೇನ್ ಗಲ್ಲಿಗೆ ಹೋದ್ರು ಅವ್ರ ಮನೆಯವ್ರು ಯಾರು ಗಲ್ಲಿಗೆ ಹೋದವ್ರದ್ದು ಮನೆಯವರು ಮಿನಿಸ್ಟರ್ಗಳು MLAಗಳಾಗಿಲ್ಲ. ಅಂದ್ರೆ ನಾವು ಮೂರ್ತಿ ಕೂಡ್ಸೋದು ಎಷ್ಟು ಮಹತ್ವ ಇದೇನೋ ಅದ್ರ ಮಹತ್ವವನ್ನ ನಾವು ಅರಿಬೇಕು. ಆದ್ರೆ ನನಗೆ ಸಂತೋಷ ಏನು, ಬೀದರ್ದವ್ರಿಗೆ ಬರ್ಲಾರ್ದಂತ ಬುದ್ಧಿ ಈ ಕೌಟ ಬೀದವ್ರಿಗೆ ಬಂದದಲ್ಲ ಅಂತ. ಇಲ್ಲಿ.
ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಬಿಜೆಪಿ ಮುಖಂಡ ಈಶ್ವರ್ ಸಿಂಗ್ ಠಾಕೂರ್ ಮಾತನಾಡಿ, ಈ ದೇಶದ ಸ್ವಾತಂತ್ರ್ಯಕ್ಕೆ ಹಾಲು ಮತ ಸಮಾಜ ಕೊಡುಗೆ ಸಾಕಷ್ಟಿದೆ, ಅದನ್ನು ನಾವು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಕೇದಾರನಾಥ್ ದೇವಾಲಯವನ್ನು ಅವತ್ತು ತಾಯಿ ಅಹಿಲ್ಯಾ ಹೋಳ್ಕರ್ ಅವರು ಜೀರ್ಣೋದ್ಧಾರ ಮಾಡಿದ್ದನ್ನು ನಾವೆಲ್ಲರೂ ಸ್ಮರಣಿಸಬೇಕು ಎಂದು ಹೇಳಿದರು.
ಈ ನಾಡಿಗಾಗಿ ತನ್ನ ಸರ್ವಸ್ವವನ್ನು ಸಮರ್ಪಣೆ ಮಾಡಿದ್ರು. ಅದೇ ರೀತಿ ಹಾಲು ಮತ್ತು ಸಮಾಜ ಕೂಡ ಈ ಭಾರತ ಮಾತೆಗೋಸ್ಕರ, ಸ್ವಾಧೀನತೆಗೋಸ್ಕರ ಅನೇಕ ಜನ ವೀರರು ಈ ಮಣ್ಣಿಗೋಸ್ಕರ ಹೋರಾಟ ಮಾಡಿದ ಇತಿಹಾಸ, ಇದನ್ನು ಮರೀಲಿಕ್ಕೆ ಆಗುದಿಲ್ಲ ಅಂತ.
ಅಂತಹ ಒಂದು ಶ್ರೇಷ್ಠದ ಸಮಾಜದ ನೇತೃತ್ವವನ್ನು ವಹಿಸಿದಂತ ಅನೇಕ ಯುವಕರು ನೋಡಿ, ಎಲ್ಲರಿಗೆ ಎಲ್ಲ ಗಲ್ಲಿಗೆ ಏರುವಂತಹ ಸಂದರ್ಭದಲ್ಲಿ ತಾಯಿ ಭೇಟಿಯಾಗಲಿಕ್ಕೆ ಬಂದಾಗ ಆ 23 ಹರೆಯ ಯುವಕನನ್ನ ನೋಡಿ ತಾಯಿಯ ಕಣ್ಣಲ್ಲಿ ನೀರು ಬಂದಾಗ, ಕಣ್ಣಲ್ಲಿ ನೀರು ಬರುವಂತಹ ಸಂದರ್ಭದಲ್ಲಿ ಆ ಮಗ ಕೇಳ್ತಾನೆ, ಅಮ್ಮ ನೀನು ಯಾಕೆ ಅಳ್ತಾ ಇದೀಯಾ ಅಂತ. ನಿನ್ನ ಮಗ ಗಲ್ಲಿಗೆ ಏರ್ತಾ ಇದ್ದಾನೆ, ನಿನ್ನ ಮಗ ಸಾಯ್ತಾ ಇದ್ದಾನೆ ಅಂತೇಳಿ ನೀನು ಅಳ್ತಾ ಇದೀಯಾ ಅಂತೇಳಿ ಕೇಳಿದಾಗ ಆ ಅಮ್ಮ ಕೊಟ್ಟಿದಂತ ಉತ್ತರ ಏನು? ಇವತ್ತು ಅಂತಹ ಅಮ್ಮ ಈ ಭಾರತದಲ್ಲಿ ಹುಟ್ಟಿದಾರೆ ಅಂತೇಳಿ ಇವತ್ತಿಗೆ ಕೂಡ ನಾವು ಬದುಕಿದ್ದೇವೆ. ನೀನು ಗಲ್ಲಿಗೆ ಏರ್ತಾ ಇದೀಯಾ, ಫಾಸಿಗೆ ಹೋಗ್ತಾ ಇದೀಯಾ, ಅದಕ್ಕೋಸ್ಕರ ನಾನು ಅಳ್ತಾ ಇಲ್ಲ ಮಗು, ನಾನು ನನ್ನ ಹೊಟ್ಟೆ ಮೇಲೆ ಅಳ್ತಾ ಇದ್ದೀನಿ. ನೀನು ಒಬ್ಬನೇ ಹುಟ್ಟಿದೀಯಾ, 10 ಮಕ್ಕಳು ಹುಟ್ಟಿದ್ರು ಭಾರತ ಮಾತೆ ಸ್ವಾಧೀನಕ್ಕೋಸ್ಕರ ಕಳಿಸ್ಕೊಡ್ತಿದ್ದೆ. ಸಣ್ಣ ವಿಷಯ ಅಲ್ಲ ಈ ದೇಶದ್ದು.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಹವಾ ಮಲ್ಲಿನಾಥ್ ಮುತ್ತೆವರು ವಹಿಸಿಕೊಂಡಿದ್ದು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾಗಿರುವಂತಹ ಅಮೃತರಾವ್ ಚಿಮಕೋಡೆ, ಪೀರಪ್ಪ ಔರಾದೆ, ಅನ್ಶುಲ್ ವಾಲಿ, ಡಾಕ್ಟರ್ ಭೀಮಸೇನ್ ಸಿಂಧೆ, ವಿಶ್ವನಾಥ್ ದೀನೆ, ಪಪ್ಪು ಪಾಟೀಲ್ ಖಾನಾಪುರ್, ಜಸ್ಪ್ರೀತ್ ಸಿಂಗ್ ಮಾಂಟಿ ಸೇರಿದಂತೆ ವಿವಿಧ ನಾಯಕರು ಮತ್ತು ಗ್ರಾಮದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.